ಹೋಗ್ತಾ ಇದ್ದಾರೆ, ನಮಗೆ ಕೊಡಬೇಕಾದಂಥ ಬಾಕಿ ಕೊಡಬೇಕು ಅಂತ ಕೇಳೋದಕ್ಕೋಸ್ಕರ. ಹೋರಾಟಕ್ಕೆ ಮಹಾತ್ಮ ಗಾಂಧಿಯವರ ಚಿತ್ರ, ಅದ್ರ ಪಕ್ಕದಲ್ಲಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು, ಇವ್ರ ಫೋಟೋಗಳು ಹಾಕೊಂಡು ಹೋರಾಟಕ್ಕೆ ಹೋಗ್ತಿದ್ದೀವಿ ಅಂತ ಇಟ್ಟಿದ್ದಾರೆ. ದೆಹಲಿಗೆ ಇವ್ರು ಹೋಗ್ತಾ ಇರೋಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಾಂತರ ಈ ಹೋರಾಟ ಅವ್ರು ಹಮ್ಮಿಕೊಂಡಿದ್ರೆ ನಮ್ಮದೇನು ಅಭ್ಯಂತರ ಇರಲಿಲ್ಲ. ಯಾಕೆ ಸರ್ಕಾರದಿಂದ ಮಾಡ್ತಿದ್ದಾರೆ ಅಂತಂದರೆ, ಈ ಅಡ್ವರ್ಟೈಸ್ಮೆಂಟ್ ದುಡ್ಡು, ಹೋಗಿ ಬರೋಂಥ ಫ್ಲೈಟ್ ಚಾರ್ಜು, ಅಲ್ಲಿ ಉಳ್ಕೊಂಡಂಥ ದುಡ್ಡಿನ ವ್ಯವಸ್ಥೆ, ಊಟ ತಿಂಡಿ, ಇದ್ರದ್ದೆಲ್ಲ ವ್ಯವಸ್ಥೆನ ರಾಜ್ಯ ಸರ್ಕಾರದ ಮೇಲೆ ಹಾಕೋದಕ್ಕೋಸ್ಕರ ಇವರು ಸರ್ಕಾರವನ್ನು ದುರುಪಯೋಗ ಮಾಡಿಕೊಂಡು ಚುನಾವಣಾ ಪ್ರಚಾರಕ್ಕೆ ಮಾಡ್ತಾರಂತ ಕುತಂತ್ರ ಇದು. ನಾನು ಒಂದು ಮಾತು ಮಾತ್ರ ಹೇಳೋಕ್ಕೆ ಇಷ್ಟಪಡ್ತೇನೆ. ಈಗಾಗಲೇ ನಿನ್ನೆ ಲೋಕಸಭೆಯಲ್ಲಿ ನಿನ್ನೆ ಲೋಕಸಭೆಯಲ್ಲಿ ತುಂಬ ಸ್ಪಷ್ಟವಾಗಿ ಅರ್ಥ ಸಚಿವರಾದ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಉತ್ತರ ಕೊಟ್ಟಿದ್ದಾರೆ. ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಮಾನ್ಯ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಹತ್ರ ಹೋಗಿದ್ರು, ನಾನು ಅಷ್ಟು ಕ್ಲಾರಿಫೈ ಮಾಡಿ ಕಳಿಸಿದ್ದೀನಿ ಏನಂತ ಹೇಳಿಕೆ ಕೊಟ್ಟರೂ ಕೂಡ ಇವರು ದೆಹಲಿ ಯಾಕೆ ಹೋಗ್ತಾರೆ ನನಗಂತೂ ಅರ್ಥ ಆಗ್ತಿಲ್ಲ. ಇವರಿಗೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಹಣಕಾಸು ಸಚಿವರು, ಹಣಕಾಸಿನ ಇಲಾಖೆ ಈಗ ಏನೇನು ಮಾಡಬೇಕು ಏನೇನು ಬಿಡಬೇಕು ಅನ್ನೋದು ಆರ್ಥಿಕ ಇಲಾಖೆಯ ಮುಖಾಂತರ ಕೂಡ ಆ ಹಣಕಾಸು ಸಚಿವಾಲಯದ ಮುಖಾಂತರ ಸಾಕಷ್ಟು ಇವರು ತಿಳ್ಕೊಂಡಿದ್ದಾರೆ. ಆದರೂ ಕೂಡ ರಾಜ್ಯ ಸರ್ಕಾರಕ್ಕೆ ನಾವು ಏನೇನು ಕೊಡಬೇಕು ಏನೇನು ಕೊಡಬಾರ್ದು ಅನ್ನೋಂತನ ನಿನ್ನೆ ನಿರ್ಮಲಾ ಸೀತಾರಾಮನ್ ಅವರು ಉತ್ತರವನ್ನು ಕೊಟ್ಟಿದ್ದಾರೆ. ಇವರು ಸಮಾಧಾನ ಇಲ್ಲ ಅಂತಂದರೆ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಇಬ್ಬರು ಹೋಗಿ ಬರ್ಬೋದಿತ್ತು. ಇಡೀ ಕರ್ನಾಟಕ ರಾಜ್ಯದ ಎಮ್ ಎಲ್ ಎಗಳನ್ನ ಎಲ್ಲಿಗೆ ಬೇರೆ ಬೇರೆ ಪಕ್ಷಕ್ಕೆ ಹೊರಟೋಗ್ತಾರೋ ಅವ್ರ ಎಮ್ ಎಲ್ ಎಗಳು ಅಂತ ಭಯದಿಂದ ಅಷ್ಟೂ ಜನಕ್ಕೂ ಕೂಡ ದೆಹಲಿ ಟ್ರಿಪ್ ಕರ್ಕೊಂಡು ಹೋಗ್ತಾ ಇದ್ದಾರೆ. ದುಡ್ಡು ಯಾರ್ದು? ಸರ್ಕಾರದ ದುಡ್ಡು. ಸರ್ಕಾರದ ದುಡ್ಡು ಅಂದ್ರೇನು? ಸಾಮಾನ್ಯ ರೈತನ ತೆರಿಗೆ ಹಣ. ನಾನು ಅದಕ್ಕೋಸ್ಕರ ಹೇಳಿದೆ, ಈ ಹಣ ಸರ್ಕಾರ ಪಾಪರೆದ್ದೋಗಿದೆ. ಪಾಪರೆದ್ದೋಗಿರೋ ಸರ್ಕಾರ ಇವತ್ತು ಸರ್ಕಾರದ ದುಡ್ಡಲ್ಲಿ ದೆಹಲಿಗೆ ಹೋಗ್ತಾ ಇದ್ದಾರೆ. ಎರಡನೇದು, ಇವತ್ತು ನಾವು ಪ್ರತಿ ಪ್ರತಿಭಟನೆ ಮಾಡ್ತೀರಿ ಅದಕ್ಕೆ ರೈತನು ಬರಬೇಕಾದಂಥ ಹಾಲಿನ ಪ್ರೋತ್ಸಾಹಧನ ಏಳ್ನೂರ ಹದಿನಾರು ಕೋಟಿ ರೂಪಾಯಿ ನಮಗೆ ಯಾಕೆ ಕೊಟ್ಟಿಲ್ಲ, ಕೊಡಬೇಕು ಅಂತ ಏನು ಉತ್ತರ ಕೊಡ್ತಾರೆ? ಏಳ್ನೂರ ಹದಿನಾರು ಕೋಟಿ ರೂಪಾಯಿ ರೈತನ ಕೊಡಬೇಕಾದ ಕೊಡ ಕೊಡದೇ ಇರೋಷ್ಟು ಇದು ಇಷ್ಟು ಪಾಪರ ಇದ್ದೋಗಿದೆ ನಮ್ಮ ಸರ್ಕಾರ. ಇವ್ರು ದೆಹಲಿಗೆ ಹೋಗೋಕ್ಕಿಂತ ಮುಂಚೆ ನಾನು ಮುಖ್ಯಮಂತ್ರಿಗಳು ಹೇಳೋಕ್ಕೆ ಇಷ್ಟಪಡ್ತೇನೆ, ಒಂದು ಏಳ್ನೂರ ಹದಿನಾರು ಕೋಟಿ ರೂಪಾಯಿ ರೈತರಿಗೆ ಏನು ಕೊಡಬೇಕು ಅದನ್ನು ಬಿಡುಗಡೆ ಮಾಡೋಗಿ. ಎರಡನೇದು, ನೀವು ಅವತ್ತಿಂದ ಹೇಳ್ತಾ ಬರ್ತಿದ್ದೀರಾ ಒಂದು ಶ್ವೇತಪತ್ರ ಹೊರಡಿಸ್ತೇನೆ ಶ್ವೇತಪತ್ರ ಹೊರಡಿಸ್ತೇನೆ. ಎಲ್ಲಿ ಶ್ವೇತಪತ್ರ? ನಾನು ಅವತ್ತಿಂದನೂ ಹೇಳ್ತಾ ಬರ್ತೀನಿ, ಈ ಸರ್ಕಾರ ಈ ಮುಖ್ಯಮಂತ್ರಿ ಶ್ವೇತಪತ್ರ ಹೊರಡಿಸಲ್ಲ.
ಶ್ವೇತಪತ್ರ ಹೊರಡಿಸಿದ್ರೆ, ಅಧಿಕೃತ ಶ್ವೇತಪತ್ರ ಹೊರಡಿಸಿದ್ರೆ ಅಧಿಕೃತವಾಗಿ ಕೇಂದ್ರ ಸರ್ಕಾರ ಇವರು ಉತ್ತರ ಕೊಡೋಕ್ಕೆ ಬರುತ್ತೆ. ನಾವೇನೇನು ನಾವು ಕೊಟ್ಟಿದ್ದೀವಿ, ಹಿಂದಿನ ಸರ್ಕಾರಗಳು ಯು ಪಿ ಎ ಸರ್ಕಾರದಿಂದ ನಮಗೆ ಎಷ್ಟೆಷ್ಟು ಬಂದಿದೆ, ನಿಮಗೆ ನಮಗೆ ಈಗಿನ ಸರ್ಕಾರಕ್ಕಿಂತ ಎಷ್ಟೆಷ್ಟು ಬಂದಿದೆ ಎಲ್ಲ ಡೀಟೇಲ್ ಕೊಡ್ತಾರೆ ಅಂತ ಭಯದಿಂದ ಶ್ವೇತಪತ್ರ ಹೊರಡಿಸಿಲ್ಲ, ಹೊರಡಿಸೋದಿಲ್ಲ. ಅದಕ್ಕೋಸ್ಕರ ನಾನು ಮುಖ್ಯಮಂತ್ರಿಗೆ ಹೇಳ್ತೀನಿ, ನೀವು ದೆಹಲಿಗೆ ಹೋಗ್ಬಿಟ್ಟು ಬನ್ನಿ, ಬಂದಮೇಲೆ ಆದರೂ ಕೂಡ ಪ್ರಾಮಾಣಿಕವಾಗಿ ಶ್ವೇತಪತ್ರ ಹೊರಡಿಸಿ.
ಇಡೀ ದೇಶದಲ್ಲಿ ರೈತ ವಿರೋಧಿ ಸರ್ಕಾರ ಇದ್ದರೆ ಕಾಂಗ್ರೆಸ್ಸಿನ ನೇತೃತ್ವದ ಆಡಳಿತದ ಕರ್ನಾಟಕ ಸರ್ಕಾರ ರೈತರಿಗೆ ಕೊಡಬೇಕಾಗಿರುವಂಥ ಹಣವನ್ನು ಈ ಕ್ಷಣದವರೆಗೂ ಕೂಡ ಕೊಡದೇ ಇರುವಂಥ ರೈತ ವಿರೋಧಿ ಸರ್ಕಾರ ಕಾಂಗ್ರೆಸ್ಸಿನ ಸರ್ಕಾರ. ಹಾಲು ಉತ್ಪಾದಕರಿಗೆ ಹಣ ಕೊಡಲ್ಲ, ಗೋವಿಗೆ ಬೇಕಾಗಿರುವಂಥ ಶಕ್ತಿಯನ್ನು ಕೊಡಲ್ಲ, ಬರ ಬಂದಂಥ ಸಂದರ್ಭದೊಳಗೆ ರೈತ ಸತ್ತೋಗ್ತಾ ಇದ್ದಾನೆ ಅಂತ ಹೇಳಿದ್ರು ಕೂಡ ಅವರ ನೆರವಿಗೆ ಧಾವಿಸದೇ ಇರುವಂಥ ಕಾಂಗ್ರೆಸ್ಸಿನ ಕರ್ನಾಟಕ ರಾಜ್ಯದ ಸರ್ಕಾರ. ಇವತ್ತು ಪಿಕ್ನಿಕ್ ಹೋಗಿದ್ದಾರೆ, ಈಶ್ವರಪ್ಪನವರು ಅದರ ಬಗ್ಗೆ ಮಾತಾಡಿದ್ದಾರೆ, ಅದ್ರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ನಾನು ಹೋಗೋದಿಲ್ಲ. ಆದರೆ ಸದನದೊಳಗಡೆ ತಾವು ಹೇಳಿದ್ರಿ, ಬರ ಪರಿಹಾರಕ್ಕೆ ಬೇಕಾಗಿರುವಂಥ ಸಂಪೂರ್ಣ ಹಣವನ್ನು ನಾನು ರೈತರಿಗೆ ಕೊಡ್ತೇನೆ ಅಂತ ಮಾತನ್ನು ಹೇಳಿದ್ರಿ. ಕೊಟ್ರ? ಯಾಕೆ ಕೊಡಲಿಲ್ವಾ? ಯಾಕೆ ಕೊಡಲಿಲ್ಲ? ನಿಮ್ಮ ಹತ್ರ ಹಣ ಇಲ್ವಾ? ನೀವು ರಾಜ್ಯ ಸರ್ಕಾರದ ಹತ್ರ ರೈತರಿಗೆ ಕೊಡಲಿಕ್ಕೆ ಹಣ ಇಲ್ಲ ಅಂತ ಆದರೆ ಹತ್ತು ಸಾವಿರ ಕೋಟಿಯ ಹಣವನ್ನು ಮುಸಲ್ಮಾನ್ ಮೌಲ್ಯಗಳು ಹೇಳಿದ್ದಾರೆ, ಅದಕ್ಕೋಸ್ಕರ ಕೊಡ್ತೇನೆ ಅಂತ ಭರವಸೆಯ ಮಾತನ್ನು ಹೇಳಿ ಬಂದ್ರಲ್ಲ, ಅವರಿಗೆ ಕೊಡ್ಲಿಕ್ಕೆ ಹಣ ಇದೆ ನಿಮಗೆ, ರೈತರಿಗೆ ಕೊಡಲಿಕ್ಕೆ ಹಣ ಇಲ್ಲ. ಇದು ರೈತ ವಿರೋಧಿ ಸರ್ಕಾರನೋ ರೈತನ ಪ್ರೀತಿ ಮಾಡ್ತಾ ಇರೋಂಥ ಸರ್ಕಾರನೋ ಅಂತ ಕೇಳಬೇಕಲ್ಲ ನಾವು. ಬೇರೆ ಎಲ್ಲದಕ್ಕೂ ನಿಮ್ಮ ಹತ್ರ ಹಣ ಇದೆ, ರೈತರಿಗೆ ಕೊಡ್ಲಿಕ್ಕೆ ಹಣ ಇಲ್ಲ. ಹಾಗಾಗಿ ರೈತ ವಿರೋಧಿ ಸರ್ಕಾರ ಕರ್ನಾಟಕ ರಾಜ್ಯ ಸರ್ಕಾರ ಪಾಪರೆದ್ದೋಗಿದೆ ಅನ್ನೋದಕ್ಕೆ ಇನ್ನೊಂದು ಉದಾಹರಣೆ ಅಂತ ಹೇಳಿದ್ರೆ, ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ಒಂದೇ ಒಂದು ರೂಪಾಯಿ ಹಣವನ್ನು ಕೂಡ ಕೊಟ್ಟಿಲ್ಲ. ಯಾರಿಗೆ ಕೊಟ್ಟಿದ್ದಾರೆ? ಕಾಂಗ್ರೆಸ್ಸಿನ ನೂರ ಮೂವತ್ತಾರು ಶಾಸಕರಿಗೆ ಕೊಟ್ಟಿದ್ದಾರೆ. ಇಪ್ಪತ್ತೈದು ಕೋಟಿಗಳನ್ನು ನಿಮಗೆ ಕೊಡ್ತೇನೆ, ನನಗೆ ಪತ್ರದ ಮೂಲಕ ಯಾವ್ಯಾವ ಕಾಮಗಾರಿ ಆಗಬೇಕು ಅಂತೇಳಿ ನಾಲ್ಕು ಇಲಾಖೆಯ ಮೂಲಕ ಕೊಡಿಸಿದ್ದಾರೆ. ನೂರ ಮೂವತ್ತಾರು ಜನ ಮಾತ್ರ ಸರ್ಕಾರನ ಇದು? ಕರ್ನಾಟಕದ ಜನತೆಯ ಸರ್ಕಾರ ಇದು. ಕರ್ನಾಟಕದ ಜನತೆಯ ಸರ್ಕಾರ ಅಂತ ಆದಮೇಲೆ ತಾರತಮ್ಯ ಮಾಡ್ತಾ ಇರುವಂಥ ಕಾಂಗ್ರೆಸ್ಸಿನ ನೇತೃತ್ವದ ಸಿದ್ದರಾಮಯ್ಯನವರ ಸರ್ಕಾರ ಇದ್ರ ಬಗ್ಗೆ ಏನು ಹೇಳುತ್ತೆ ಅಂತ ಕೇಳಬೇಕಲ್ಲ. ಈಗ ನೂರ ಮೂವತ್ತಾರು ಜನದ ಮಾತ್ರ ಸರ್ಕಾರ ಅಲ್ಲ ಇದು, ನೂರ ಮೂವತ್ತಾರು ಜನ ಮುಖ್ಯಮಂತ್ರಿ ಯಾರಾಗಬೇಕು ಅಂತ ಹೇಳಿರುವಂಥ ಸರ್ಕಾರ ಅಷ್ಟೇ ಇದು. ಹಾಗಾಗಿ ತಾರತಮ್ಯ ಮಾಡ್ತಾ ಇರುವಂಥದ್ದು ಎಲ್ಲ ಶಾಸಕರಿಗೂ ಕೂಡ ಅನುದಾನ ಬಿಡುಗಡೆ ಮಾಡಬೇಕು ಅಭಿವೃದ್ಧಿಗೋಸ್ಕರ, ರೈತರಿಗೆ ಬೇಕಾಗಿರುವಂಥ ಎಲ್ಲ ಹಣವನ್ನು ಕೊಡಬೇಕು. ಹಾಗಾಗಿ ರೈತ ಸರ್ಕಾರ ರೈತ ವಿರೋಧಿ ಸರ್ಕಾರ ಆಗಿ, ಅಭಿವೃದ್ಧಿಯ ಹೀನ ಸರ್ಕಾರವಾಗಿ ಇವತ್ತು ಕಾಂಗ್ರೆಸ್ಸಿನ ಕರ್ನಾಟಕದ ರಾಜ್ಯ ಸರ್ಕಾರ ಇವತ್ತು ತನ್ನ ವರ್ತನೆಯನ್ನು ಪ್ರದರ್ಶನ ಮಾಡಿದೆ. ಇದರ ವಿರುದ್ಧವಾಗಿ ಜನ ಪ್ರತಿಭಟನೆ.